ನಮಸ್ಕಾರ. ನಮ್ಮ ಇತಿಹಾಸದ ಸ್ಪಷ್ಟ ಅರಿವು ನಮಗೆ ಇಲ್ಲದೆ ಹೋದರೆ ಭದ್ರ ಭವಿಷ್ಯವನ್ನು ಕಟ್ಟೋದಕ್ಕೆ ಸಾಧ್ಯ ಇಲ್ಲ ಅನ್ನೋದು ನನ್ನ ನಂಬಿಕೆ. ಹಾಗಾಗಿ ಈ ಸೀರೀಸ್ನಲ್ಲಿ ನಾನು ಹಳೆಯ ಅಪರೂಪದ ಕನ್ನಡ ಚಿತ್ರಗಳನ್ನು ರಿವಿಸಿಟ್ ಮಾಡ್ತಾ ಇದ್ದೀನಿ. ಕನ್ನಡ ಬರದೇ ಇರೋ ಫ್ರೆಂಡ್ಸಿಗೋ ಅಥವಾ ಎನ್ ಆರ್ ಐ ಕಸಿನ್ಸ್ಗೋ ಹಾಗೂ ಮುಂದಿನ ಪೀಳಿಗೆಯ ಮಕ್ಕಳಿಗೆ ಪರಿಚಯವಾಗಲೇಬೇಕಾಗಿರುವಂಥ ಕೆಲ ಅಪರೂಪದ ಕನ್ನಡ ಚಿತ್ರಗಳ ಪಟ್ಟಿ, ಕಥೆ, ಚಿತ್ರಕಥೆ ಮತ್ತು ಚರಿತ್ರೆ. ಎರಡು ಸಾವಿರದ ಹದಿನೆಂಟರಲ್ಲಿ ಹಿಂದಿಯಲ್ಲಿ ಒಂದು ಚಿತ್ರ ಬರುತ್ತೆ. ಐವತ್ತರ ಆಸುಪಾಸಿನಲ್ಲಿರೋ ಎರಡು ಬೆಳೆದ ಮಕ್ಕಳ ತಾಯಿ ಮತ್ತೊಮ್ಮೆ ಗರ್ಭಿಣಿಯಾಗುವಂಥ ಕತೆ ಬದಾಯಿ ಹೋ. ನೀನಾ ಗುಪ್ತಾ ಮತ್ತು ಗಜರಾಜ್ ಅವರು ಆ್ಯಕ್ಟ್ ಮಾಡಿರುವಂಥ ಈ ಚಿತ್ರ ಹಿಂದಿ ಮಾರ್ಕೆಟ್ ಮಾತ್ರವಲ್ಲದೆ ದೇಶಾದ್ಯಂತ ಸೆನ್ಸೇಷನ್ ಕ್ರಿಯೇಟ್ ಮಾಡಿತ್ತು. ಜೆರಿಯಾಟ್ರಿಕ್ ಪ್ರೆಗ್ನೆನ್ಸಿ ಅಂದರೆ ಮೆನೋಪಾಸ್ ಹತ್ತಿರದಲ್ಲಿ ಇರುವಾಗ ಗರ್ಭಧಾರಣೆ ಆಗುವಂಥ ಒಂದು ಕಥಾವಸ್ತು. ಈ ಒಂದು ಕಥಾವಸ್ತುವನ್ನು ಕನ್ನಡದಲ್ಲಿ ಸಿನಿಮಾ ಮಾಡಿದ್ದು ಯಾವಾಗ ಗೊತ್ತಾ? ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ. ಅದೇ ಬೆಳ್ಳಿ ಮೋಡ. ಹೆಣ್ಣಿನ ಮನಸ್ಸಿನ ಸೂಕ್ಷ್ಮ ಸಂವೇದನೆಗಳನ್ನು ಪದಗಳಲ್ಲೇ ಪೋಣಿಸಿಡುವಂಥ ಲೇಖಕಿ ತ್ರಿವೇಣಿ ಇವರ ಕಾದಂಬರಿ ಆಧಾರಿತ ಚಿತ್ರ ಬೆಳ್ಳಿ ಮೋಡ. ಇದನ್ನು ತೆರೆ ಮೇಲೆ ತಂದದ್ದು the creative genius of a director Puttanna Kanagal. ಆಶ್ಚರ್ಯ ಅಂದರೆ ಇದು ಪುಟ್ಟಣ್ಣ ಕಣಗಾಲ್ ಅವರ ಮೊದಲ ನಿರ್ದೇಶನದ ಚಿತ್ರ.
ಕನ್ನಡ ಕಾದಂಬರಿ ಕ್ಷೇತ್ರಕ್ಕೆ ವಿಶಿಷ್ಟ ಸೇವೆ ಸಲ್ಲಿಸಿ ತನ್ನ ಪ್ರತಿಭೆಯಿಂದ ಕನ್ನಡಿಗರ ಹೃನ್ಮನಗಳನ್ನು ಸೂರೆಗೊಂಡು ಕಣ್ಮರೆಯಾದ ಕನ್ನಡ ಸಾಹಿತ್ಯ ಸರಸ್ವತಿ ದಿವಂಗತ ಶ್ರೀಮತಿ ತ್ರಿವೇಣಿಯವರಿಗೆ ನಮ್ಮ ಚಿತ್ರವನ್ನು ಅರ್ಪಿಸಿದ್ದೇವೆ.
ಕನ್ನಡದ ಖ್ಯಾತ ನಟಿ ಕಲ್ಪನಾ ಬೆಳ್ಳಿ ಮೋಡದ ಇಂದಿರಾ ಪಾತ್ರದ ಮೂಲಕ ಮಿನುಗು ತಾರೆಯಾಗಿ ಖ್ಯಾತಿ ಪಡಿತಾರೆ.
ಮೋಹನ್ ರಾಯರೇ, ನಮ್ಮ ತೋಟದಲ್ಲಿ ಒಂದು ಅಪರೂಪವಾದ ವಸ್ತು ಇದೆ, ಅದನ್ನ ನೋಡಿದ್ದೀರಾ? ಆಗೋನ ಅಲ್ಲಿ ನೋಡಿ, ಇಲ್ಲಿ ನೋಡಿ, ಅಲ್ಲಿ ಇಲ್ಲಿ ಯಾಕೆ ನೋಡ್ತೀರಾ? ಇಲ್ಲಿ ನೋಡಿ, ಈ ಹುಡುಗಿ ನಮ್ಮ ಬೆಳ್ಳಿ ಮೋಡದ ಮಿನುಗುತ್ತಾರೆ.
ಇನ್ನು ಈಗ ನಾವು ತ್ರೀ ಖಾನ್ಸ್ ಬಗ್ಗೆ ಮಾತಾಡ್ತೀವಿ. ಆದರೆ ಕನ್ನಡದಲ್ಲಿ ಆಗಲೇ ಕುಮಾರ್ ತ್ರಯರಿದ್ರು. ಅವರೇ ಡಾಕ್ಟರ್ ರಾಜ್ಕುಮಾರ್, ಕಲ್ಯಾಣ್ ಕುಮಾರ್ ಮತ್ತು ಉದಯ್ ಕುಮಾರ್. ಬೆಳ್ಳಿ ಮೋಡ ಚಿತ್ರದಲ್ಲಿ ಕಲ್ಯಾಣ್ ಕುಮಾರ್ ಒಬ್ಬ selfish, self centred hero Mohan Rao ಪಾತ್ರದಲ್ಲಿ ಕಾಣಿಸ್ಕೊಳ್ತಾರೆ. ಈ ಪಾತ್ರ ಚಿತ್ರದ ಕೊನೆ ಕೊನೆಗೆ ಒಂದು ಸೆಲ್ಫ್ ರಿಯಲೈಸೇಷನ್ಗೆ ಒಳಪಡುತ್ತೆ. ಆ ಟ್ರಾನ್ಸಿಷನ್ಸ್ನ ತಮ್ಮ ಮೈನ್ಯೂಟ್ ಎಕ್ಸ್ಪ್ರೆಷನ್ಸ್ ಮೂಲಕ ತಮ್ಮ ಮುಖಭಾವದಲ್ಲಿ ತೋರಿಸ್ತಾರೆ Kalyan Kumar. This in itself is an acting school.
ಹೊಸದಾಗಿ ಆ್ಯಕ್ಟಿಂಗ್ ಮಾಡಬೇಕು, ಅಭಿನಯದಲ್ಲಿ ಪಾರಿಣ್ಯತೆ ಪಡಿಬೇಕು ಅಂತ ಬರುವಂಥ ನಾಯಕರುಗಳು ಇವರ ಅಭಿನಯವನ್ನು ಒಮ್ಮೆ ಕೂತು should take notes of it.
ಮದುವೆ ಇಲ್ಲದೆ ಒಬ್ಬರನ್ನೊಬ್ಬರು ಬಿಟ್ಟಿರೋದು ಸ್ವಲ್ಪ, ಆದ್ರೆ ಮದುವೆ ಮಾಡಿಕೊಂಡು ಬಿಟ್ಟೋಗೋದು ತುಂಬಾ ಕಷ್ಟ. ಆಮೇಲೆ ವ್ಯಾಸಂಗದ ಮೇಲೆ ಮನಸ್ಸೇನಿಲ್ಲಲ್ಲ. ಅದಕ್ಕೆ ನನ್ನ ಸ್ಟಡೀಸ್ ಎಲ್ಲ ಮುಗಿಸಿ ಹಿಂತಿರುಗಿದ ಮೇಲೆ ಮದುವೆ ಆಗೋಣ ಅಂತ ನಿರ್ಧಾರ ಮಾಡಿದ್ದೀನಿ.
ಒಂದ್ ಪಕ್ಷ ನಿಮ್ಮ ಅಭಿಪ್ರಾಯಕ್ಕೆ ನಾನು ಒಪ್ಪದಿದ್ರೆ?
ಮದುವೆ ಮಾಡ್ಕೊಂಡೇ ಹೋಗ್ತೀನಿ. ಹ್ಮ್ ಇದರಿಂದ ನನ್ನ ಹೈಯರ್ ಸ್ಟಡೀಸಿಗೆ ತೊಂದರೆ ಆಗಬಾರದು ಅಂತ.
ಇಂದಿರಾ ತಂದೆ ಪಾತ್ರದಲ್ಲಿ ಅಶ್ವಥ್ ಅವರಿದ್ದಾರೆ. ಆಗರ್ಭ ಶ್ರೀಮಂತ, ನೂರಾರು ಎಕರೆ ಕಾಫಿ ತೋಟದ ಮಾಲೀಕ ಸದಾಶಿವರಾಯರ ಪಾತ್ರದಲ್ಲಿ ಹಿರಿಯ ನಟ ಅಶ್ವಥ್ ಕಾಣಿಸ್ಕೊಂಡಿದ್ದಾರೆ. ಅಪ್ಪ ಅಂದರೆ ಹೀಗಿರಬೇಕು ಅನ್ನೋ ರೀತಿಯಲ್ಲಿ ಅವರ ಪಾತ್ರ ಇದೆ. ಡ್ಯಾಡೀಸ್ ಲಿಟಲ್ ಪ್ರಿನ್ಸಸ್ಸಿಗೆ ಬಹಳ ಇಷ್ಟ ಆಗುವಂಥ ರೋಲ್ ಅಶ್ವಥ್ ಅವರದ್ದು.
ನೋಡಪ್ಪ, ಸುಮ್ನೆ ತಮಾಷೆ ಮಾಡ್ಬೇಡ. ಡಾಕ್ಟರ್ ಏನಂದ್ರು ಅಂತ ಹೇಳಪ್ಪ.
ಮೊದಲು ನನ್ನ ಪ್ರಶ್ನೆಗೆ ಉತ್ತರ ಹೇಳು.
ಏನದು ನಿನ್ ಪ್ರಶ್ನೆ?
ನಮ್ಮ ಮನೇಲಿ ಇಬ್ರಿಂದ್ರ ಇದ್ದಾರಿಗೆ?
ಇಲ್ಲ, ಇರೋಳ್ ನಾನೊಬ್ಳೆ.
ನಿನ್ನ ಉತ್ತರ ತಪ್ಪು. ನಮ್ಮ ಮನೆಯಲ್ಲಿ ಇಬ್ರಿಂದ್ರ ಇದ್ದಾರೆ.
ಅದು ಹೇಗೆ?
ಎದುರು ನಿಂತಿರೋಳು ಒಬ್ಳಿಂದ್ರ.
ಹ್ಮ್, ಬೆಟ್ಟದ ದಾರಿಯಲ್ಲಿ ದಿಬ್ಬದ ಮೇಲೆ ನಿಂತಿರೋಳು ಇನ್ನೊಬ್ಳು ಇಂದ್ರ.
ಅದು ಶುದ್ಧ ತಪ್ಪು. ಬೆಟ್ಟದ ದಾರಿಲಿ ದಿಪ್ಪದ ಮೇಲೆ ಇನ್ನೊಬ್ಳಿಲ್ಲ.
ಮತ್ತಿನ್ನೆಲ್ಲಿದ್ದಾಳೆ? ಅಪ್ಪ, ಸುಮ್ಮನೆ ಸಾಕಪ್ಪ ತಮಾಷೆ. ಹೇಳಪ್ಪ.
ನಿಮ್ಮಮ್ಮನ ಹತ್ರ ಇನ್ನು ಆರು ತಿಂಗಳಿಗೆ ನಮ್ಮಿಬ್ಬರ ಹತ್ರ ಬರ್ತಾಳೆ.
ಆರ್ ತಿಂಗಳಿಗೆ ನಮ್ಮಿಬ್ಬರ ಹತ್ರ?
ಇನ್ನು ತಾಯಿಯ ಪಾತ್ರದಲ್ಲಿ ಹಿರಿಯ ನಟಿ ಪಂಡರೀಬಾಯಿ ಕಾಣಿಸ್ಕೊಂಡಿದ್ದಾರೆ. ಲಲಿತಮ್ಮ ತಮ್ಮ ಮಗಳು ಇಂದಿರಾ ಜೊತೆ ಇಟ್ಕೊಳ್ಳುವಂಥ ಒಂದು ಕಾಂಪ್ಲೆಕ್ಸ್ ರಿಲೇಷನ್ಶಿಪ್ನ ಲೀಲಾಜಾಲವಾಗಿ ಅಭಿನಯಿಸಿದ್ದಾರೆ ಪಂಡರೀಬಾಯಿ ಅವರು. ಆದರೆ ವಯಸ್ಸು ಮೀರಿದ ಮೇಲೆ ಗರ್ಭಿಣಿಯಾದಾಗ ಹೆಣ್ಣಿನ ಮನಸ್ಸಿನಲ್ಲಿ ಆಗುವಂಥ ಆ ತಳಮಳವನ್ನು ಅವರು ಅಷ್ಟು ಚೆನ್ನಾಗಿ ಕಟ್ಟಿಕೊಟ್ಟಿದ್ದಾರೆ ತಮ್ಮ ಅಭಿನಯದ ಮೂಲಕ.
ಹಾಗಲ್ಲ ಇಂದ್ರ, ಯಾವುದಕ್ಕೂ ಒಂದು ವಯಸ್ಸು ಕಾಲ ಇದೆ. ಅದು ಮೀರಿದ ಮೇಲೆ ಯಾವುದೂ ಚೆನ್ನಾಗಿರೋಲ್ಲ. ಇಂದ್ರ, ನಾನಾಗೋ ಬದಲು ನೀನಾಗಿದ್ದಿದ್ರೆ.
ಮದುವೆಗೆ ಮುಂಚೆನೆ ಅಮ್ಮ, ಆಮೇಲೆ ಏನಿಲ್ಲ, ನೀನು ನನಗ್ ಚೆನ್ನಾಗಿ ಪೂಜೆ ಮಾಡಿ ಹೋಗಿ ಮನೆ ಬಿಟ್ಟಾಚೆ ಅಂತಿದ್ದೆ.
ಇಂದ್ರ, ನಿನಗೆ ಮದುವೆಯಾಗಿ ನೀನು ಗರ್ಭಿಣಿಯಾಗಿದ್ದಿದ್ರೆ ಆಗ ನನಗೆಷ್ಟು ಸಂತೋಷ ಪಡ್ತಿದ್ದೆ ಗೊತ್ತೇ?
ಈಗ ನಾನು ಅಷ್ಟೇ ಸಂತೋಷ ಪಡ್ತಾ ಇದ್ದೀನಮ್ಮ.
ಇಂದ್ರ,
ಚಲನಚಿತ್ರ ಭಾಷೆಯ ಗ್ರಾಮರ್ನಲ್ಲಿ ಪ್ರಮುಖ ಪಾತ್ರ ವಹಿಸೋದು ಎರಡು, ಒಂದು ಹಾಸ್ಯ ಮತ್ತು ಹಾಡು. ಹಾಸ್ಯ ಪಾತ್ರಗಳಲ್ಲಿ ಬಾಲಕೃಷ್ಣ ಅವರು ಪುಟ್ಟಯ್ಯ ಅನ್ನೋ ಒಂದು ರೈಟರ್ನ ರೋಲ್ ಪ್ಲೇ ಮಾಡಿದ್ದಾರೆ. ಇನ್ನು ದ್ವಾರಕೀಶ್ ಒಬ್ಬ ಟ್ಯಾಕ್ಸಿ ಚಾಲಕನ ರೋಲ್ ಪ್ಲೇ ಮಾಡ್ತಾರೆ. ಇವರಿಬ್ಬರು ತೆರೆ ಮೇಲೆ ಬಂದರೆ ಸಾಕು, ಅಲ್ಲಿ ಹಾಸ್ಯದ ಹೊನಲೆ ಹರಿಯುತ್ತೆ.
ಮಾವ, ಕಾಫಿ ಕುಡ್ದಿಯಲ್ಲ, ಇನ್ನು ಪೂರ್ತಿ ನೀನು ಮಲಕ್ಕೊಂಡಂಗೇನೆ. ಮಾವ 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 ಮಾವ, ಏನಿದು ರಿವರ್ಸ್ ಗೇರು ಕಣೋ.
ಇನ್ನು ಹಾಡುಗಳ ವಿಷಯಕ್ಕೆ ಬಂದರೆ ಎಲ್ಲ ಹಾಡುಗಳು ವಿಜಯ್ ಭಾಸ್ಕರ್ ಅವರ ಸಂಗೀತದಲ್ಲಿ ಸುಮಧುರವಾಗಿ ಮೂಡಿಬಂದಿದೆ. ಆದರೆ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರು ಬರೆದಿರೋ ಮೂಡಲ ಮನೆಯ ಮುತ್ತಿನ ನೀರಿನ ಎರಕಾವ ಹೊಯ್ದ ಎಸ್ ಜಾನಕಿ ಅವರ ದನಿಯಲ್ಲಿ ಈ ಹಾಡನ್ನ ಕೇಳ್ತಾ ಇದ್ರೆ ಕನ್ನಡ ನೆಲದ ಪ್ರಾಕೃತಿಕ ನೈಸರ್ಗಿಕ ಶ್ರೀಮಂತಿಗೆ ಎಂಥದ್ದು ಅಂತ ಅರಿವಾಗುತ್ತೆ.
ಗಿಡಗಂಟೆಗಳ ಕೊರಳೊಳಗಿಂದ ಹಕ್ಕಿಗಳ ಹಾಡು ಹೊರಟಿತು, ಹಕ್ಕಿಗಳ ಹಾಡು. ಗಂಧರ್ವರ ಸೀಮೆಯಾಯಿತು ಕಾಡಿನ ನಾಡು, ಕ್ಷಣದೊಳು ಕಾಡಿನ ನಾಡು.
ಬೆಳ್ಳಿಮೋಡ ಚಿತ್ರದ ಅನೇಕ ವಿಶೇಷತೆಗಳು ಒಂದು ಕಡೆ ಆದರೆ ಇದರ ಮೇನ್ ಕ್ಯಾರೆಕ್ಟರ್ ಅಂತ ಇರೋದು coffee estate. Puttanna Kanagal coffee ಎಸ್ಟೇಟ್ನ ಅದರ ಸುತ್ತ ಇರುವಂಥ ಈಕೋಸಿಸ್ಟಮ್ನ ಎಷ್ಟು ಚೆನ್ನಾಗಿ ಚಿತ್ರದಲ್ಲಿ ತೋರಿಸಿದ್ದಾರೆ ಅಂದರೆ, ಇವತ್ತು ಭಾರತ ಪ್ರಪಂಚದಲ್ಲಿ ಏಳನೇ ಪ್ರಮುಖ ರಾಷ್ಟ್ರ ಕಾಫಿ ಬೆಳೆಯೋದ್ರಲ್ಲಿ ಮತ್ತು ಉತ್ಪಾದನೆಯಲ್ಲಿ. ಕರ್ನಾಟಕ ಭಾರತದ ಎಪ್ಪತ್ತು ಪರ್ಸೆಂಟ್ ಕಾಫಿಯನ್ನು ಸರಬರಾಜು ಮಾಡುತ್ತೆ. ಈ ಕಾಫಿ ಕಲ್ಚರ್ನ ಪ್ಯಾನ್ ಇಂಡಿಯಾ ಅಥವಾ ಪ್ಯಾನ್ ವರ್ಲ್ಡ್ನಲ್ಲಿ ರೆಪ್ರೆಸೆಂಟ್ ಮಾಡುವಂಥ ಮತ್ತೊಬ್ಬ ನಿರ್ದೇಶಕ ಪುಟ್ಟಣ್ಣ ಕಣಗಾಲ್ ಆದಮೇಲೆ ಮತ್ತೊಬ್ಬರು ಬಂದಿಲ್ಲ.
ಏ, ಇಲ್ಲಿ ಎಲ್ಲ ನಮ್ಮ ಬೆಳ್ಳಿ ಮೋಡ ತೋಟಾನೇ ದೊಡ್ಡದು ನೋಡಿ. ಹ್ಮ್,
ತೋಟ ತುಂಬಾ ಚೆನ್ನಾಗಿದೆ. ಅಂದಹಾಗೆ ತಮ್ಮ ಹೆಸರು?
ಪುಟ್ಟಯ್ಯ ಅಂತ. ಈ ಮನೆಗೆ ಬಂದು ಇಪ್ಪತ್ತು ವರ್ಷವಾಯ್ತು. ಇಲ್ಲೇ ಮಗ್ಗಿ ಕಲ್ತು ರೈಟರ್ ಆಗಿ ಆಮೇಲೆ ಮ್ಯಾನೇಜರ್ಗಿರಿಗೆ ಬಡ್ತಿಯಾಗಿ ಮನೆಯವರಲ್ಲಿ ಒಬ್ಬನಾಗಿದ್ದೀನಿ. ಮನೆ.
ಮತ್ತೊಂದು ಮೇನ್ ಕ್ಯಾರೆಕ್ಟರ್ ಕಲ್ಪನಾ. ಈ ಚಿತ್ರದ ಮೂಲಕ ನಟಿ ಕಲ್ಪನಾ ಮಿನುಗುತಾರೆ ಅಂತ ಹೆಸರು ಪಡಿತಾರೆ. ಈ ಇಡೀ ಚಿತ್ರದಲ್ಲಿ ಇಂದಿರಾ ಪಾತ್ರ ಮಿತಭಾಷೆಯಾಗಿ ಸಂಯಮಿಯಾಗಿ ಕಾಣಿಸ್ಕೊಳ್ಳುತ್ತೆ.
ಈಗಲೇ ಮದುವೆ ಮಾಡ್ಕೊಂಡು ಇಬ್ರು ಅಮೆರಿಕ ಹೊರಟೋಗೋಣ.
ನಿಮ್ ವ್ಯಾಸಂಗ
ಅದು ಹೇಗಾದ್ರೂ ನಡೆಯುತ್ತೆ.
ತಪ್ಪು. ನೀವು ನಿಮ್ ವ್ಯಾಸಂಗ ಮುಗಿಸಿ ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಮಾಡಿ ಬರ್ಬೇಕು. ಊರುಗೂರೇ ನಿಮ್ಮನ್ನು ಹೊಗಳ್ಬೇಕು. ಆಗ ನನಗೂ ತೃಪ್ತಿ, ನಮ್ ತಂದೆಗೂ ತೃಪ್ತಿ.
ನನ್ನ ಸ್ವಾರ್ಥ ನಿಮ್ ಪ್ರಗತಿಗೆ ಎಂದೂ ಅಡ್ಡ ಬರಲೇಬಾರ್ದು.
ಒಂದು ಹೆಣ್ಣಿನ ಆತ್ಮಾಭಿಮಾನ, ಅವಳ ಡಿಗ್ನಿಟಿಗೆ ಧಕ್ಕೆ ಬಂದಾಗ ಅವಳು ಯಾವ ರೀತಿ ನಡ್ಕೋತಾಳೆ ಅನ್ನೋದನ್ನು ಕ್ಲೈಮ್ಯಾಕ್ಸ್ನಲ್ಲಿ ನೋಡಬಹುದು. ಕಲ್ಪನಾ ಅವರನ್ನು ಒಬ್ಬ ನಟಿಯಾಗಿ ಅರ್ಥ ಮಾಡ್ಕೋಬೇಕು ಅಂದರೆ, ಆ ನಟಿಯಲ್ಲಿರೋ ಒಬ್ಬ ಕನ್ನಡತಿಯನ್ನು ಅರ್ಥ ಮಾಡ್ಕೋಬೇಕು ಅಂದರೆ, ಆ ಕನ್ನಡತಿಯಲ್ಲಿನ ಕಾಂಪ್ಲೆಕ್ಸಿಟಿ ಆಫ್ ಇಮೋಷನ್ಸ್ನ ಅರ್ಥ ಮಾಡ್ಕೋಬೇಕು ಅಂದರೆ ಬೆಳ್ಳಿ ಮೋಡದ ಕ್ಲೈಮ್ಯಾಕ್ಸ್ ಸನ್ನಿವೇಶವನ್ನು ತಪ್ಪದೆ ನೋಡಬೇಕು.
ಅಪ್ಪ,
ಏನಮ್ಮ?
ಮೋಹನ್ ಬೆಳ್ಳಿ ಮೋಡದ ಅಳಿನಾಗ್ ಬರೋಕ್ ಸಾಧ್ಯವಿಲ್ಲ.
ಅಂದ್ರ?
ಹೌದಪ್ಪ, ನನಗೆ ಅವ್ರನ್ನ ಮದುವೆ ಆಗೋಕೆ ಇಷ್ಟವಿಲ್ಲ.
ಬೆಳ್ಳಿ ಮೋಡ ಪುಟ್ಟಣ್ಣ ಕಣಗಾಲ್ ಅವರು ನಿರ್ದೇಶಿಸಿದ ಮೊದಲ ಚಿತ್ರ. ಆದರೆ ನಿರ್ದೇಶನ ಮಾಡಿದ ಮೊದಲ ಚಿತ್ರಕ್ಕೆ ಸಾವಿರದ ಒಂಬೈನೂರ ಅರವತ್ತೇಳು ಅರವತ್ತೆಂಟರ ಸಾಲಿನ ಕರ್ನಾಟಕ ಚಲನಚಿತ್ರ ರಾಜ್ಯ ಪ್ರಶಸ್ತಿ, ಅತ್ಯುತ್ತಮ ದ್ವಿತೀಯ ರಾಜ್ಯ ಪ್ರಶಸ್ತಿಯನ್ನು ಅವರು ಪಡೀತಾರೆ. ಇಷ್ಟೇ ಅಲ್ಲದೆ ಈ ಚಿತ್ರಕ್ಕೆ ಇನ್ನೂ ಆರು ಪ್ರಶಸ್ತಿಗಳು ದೊರಕುತ್ತವೆ. ಅದರಲ್ಲಿ ಪ್ರಮುಖವಾಗಿ ಚಿತ್ರಕಥೆ ಪುಟ್ಟಣ್ಣ ಕಣಗಾಲ್, ಉತ್ತಮ ನಟಿ ಕಲ್ಪನಾ, ಉತ್ತಮ ಪೋಷಕ ನಟಿ ಪಂಡರೀಬಾಯಿ, ಉತ್ತಮ ಸಂಕಲನಕಾರ ವಿ ಕೆ ಕೃಷ್ಣನ್, ಉತ್ತಮ ಛಾಯಾಗ್ರಹಣ ಆರ್ ಎನ್ ಕೆ ಪ್ರಸಾದ್ ಹಾಗೂ ಉತ್ತಮ ಸಂಗೀತ ನಿರ್ದೇಶನ ವಿಜಯ್ ಭಾಸ್ಕರ್. ಇಷ್ಟರ ಮಟ್ಟಿಗೆ ಬೆಳ್ಳಿ ಮೋಡಕ್ಕೆ ಸಕ್ಸಸ್ ಸಿಗಬೇಕು ಅಂದರೆ ಮೂರು ಜನರ ಪಾತ್ರ ಇಲ್ಲಿ ಎದ್ದು ಕಾಣಿಸುತ್ತೆ. ಮೊದಲನೇದು ಒಬ್ಬ ಪ್ರಬುದ್ಧ ಲೇಖಕಿ, ಮತ್ತೊಂದು ಒಬ್ಬ ಪ್ರಬುದ್ಧ ನಿರ್ದೇಶಕ, ಮೂರನೆಯದ್ದು ಅಷ್ಟೇ ಪ್ರಬುದ್ಧ ಚಿತ್ರ ಪ್ರೇಕ್ಷಕ. ಬೆಳ್ಳಿ ಮೋಡ ಚಿತ್ರ ಯೂಟ್ಯೂಬ್ನಲ್ಲಿ ಸ್ಟ್ರೀಮ್ ಆಗ್ತಾ ಇದೆ. ನೀವೇನಾದರೂ ಈ ಚಿತ್ರ ನೋಡಿಲ್ಲ ಅಂದರೆ ನಿಮ್ಮ ಫ್ಯಾಮಿಲಿ ಅಥವಾ ಫ್ರೆಂಡ್ಸ್ ಜೊತೆ ಖಂಡಿತವಾಗ್ಲೂ ಚಿತ್ರ ನೋಡಿ. ನೋಡಿದರೆ ಮತ್ತೊಮ್ಮೆ ರೀವಿಸಿಟ್ ಮಾಡಿ. ಯಾರಿಗೆ ಗೊತ್ತು, ನಮ್ಮ ನಿಮ್ಮ ಮನೆಯಲ್ಲಿ ಮತ್ತೊಬ್ಬ ಕತೆಗಾರನೋ ನಿರ್ದೇಶಕಿಯೋ ಈ ಚಿತ್ರದಿಂದ ಇನ್ಸ್ಪೈರ್ ಆಗಿ ಮತ್ತೊಂದು ಅತ್ಯುತ್ತಮ ಚಿತ್ರವನ್ನು ಕನ್ನಡದ ಬೆಳ್ಳಿ ಪರದೆಗೆ ಕೊಡುಗೆಯಾಗಿ ಕೊಡಬಹುದು. ಹೀಗೆ ಬೆಳಗುತ್ತಿರಲಿ ಬೆಳ್ಳಿತೆರೆ.